ಇನ್ನೊಂದ್ಸರಿ ಹೇಳಿ.
ಲೈವ್ ಅಲ್ಲಿ ನೋಡ್ತಾವನಿ. ಅಯ್ಯ ಅಣ್ಣ, ಬೇಡ, ನಂದೇನು ಬೇಡ ಅದರಲ್ಲಿ.
ಟಿ ವಿಯಲ್ಲಿ ನೋಡಿದ್ದೆ, ಟಿ ವಿಯಲ್ಲಿ ನೋಡಿದ್ದೆ, ಪೇಪರಲ್ಲಿ ನೋಡಿದ್ದೆ, ಫಸ್ಟ್ ಟೈಮ್ ರಿಯಲ್ ಆಗಿ ನೋಡ್ತಾ ಇದ್ದೇನೆ. ಗಾಯ್ಸ್, ಇಲ್ಲಿ ಬಂದರೆ ಮುನ್ನೂರು ರೂಪಾಯಿ ಕ್ಯಾಶ್ ತಗೊಬರ್ಬೇಕು ಗಾಯ್ಸ್. ಅರಮನೆ ವಿತೌಟ್ ಕ್ಯಾಶ್ ಒಳಗಡೆ ಬಿಡಲ್ಲ. ಕಾರ್ಡ್ ಇರಬೇಕಿಲ್ಲ, ಕ್ಯಾಶ್ ಇರ್ಬೇಕು ಗಾಯ್ಸ್. ಅಂತೂ ವೀಡಿಯೋ ಮಾಡೋಕ್ಕಾಗಲ್ಲ ಗಾಯ್ಸ್. ಇಲ್ಲಿಂದ ನೋಡ್ಬೋದು ನೀವು, ಈಗ ಕಾಣಿಸ್ತಿದೆಯಲ್ಲ ಇದು ಎಕ್ಸಿಟು. ಇದೇ ನೋಡಿ ಬೆಂಗಳೂರು ಅರಮನೆ. ಎಲ್ಲೂ ಒಳಗಡೆ ವೀಡಿಯೋ ಮಾಡೋಕ್ಕಾಗಲ್ಲ, ಸೊ ಎಕ್ಸಿಟಲ್ಲಿ ಅಷ್ಟೇ ಮಾಡ್ಬೋದಾಗಿರುತ್ತೆ. ಮೈಸೂರು ಅರಮನೆ ಅಷ್ಟು ದೊಡ್ಡದಾಗಿ ಕಾಣ್ತಾ ಇಲ್ಲ ಗಾಯ್ಸ್ ಇದು. ಮೈಸೂರು ಅರಮನೆ ಅಷ್ಟು ದೊಡ್ಡದಾಗಿಲ್ಲ ಇದು, ಚಿಕ್ಕದೇನೆ. ನೋಡಿ ಇಲ್ಲಿ ಹೊರಗಡೆಯಿಂದನೇ ಚೆನ್ನಾಗಿ ಕಾಣುತ್ತೆ ಒಳಗಡೆಗೆ ಹೋಗೋ ಬದಲು. ನೋಡಿ ಗಾಯ್ಸ್, ಎಷ್ಟು ಸಖತ್ತಾಗಿ ಕಾಣ್ತಾ ಇದೆ palace. ಇಲ್ಲಿ ನೋಡ್ರೆ ಒಂದು ವ್ಯೂ ಸಿಗುತ್ತೆ. ಒಳಗಡೆ ಅಷ್ಟೇನು ಇರಲಿಲ್ಲ ಗಾಯ್ಸ್, ಏನೂ ಮಾಡೋಕ್ಕಾಗಲ್ಲ ಗಾಯ್ಸ್. ಇವತ್ತು ನಾವಿದ್ದೀವಿ ನೋಡಿ ಬೆಂಗಳೂರಿನ palace. ಬೆಂಗಳೂರಿನ palace ಅರಮನೆ ಇದೆ, ಎಷ್ಟು ಸಖತ್ತಾಗಿದೆ ನೋಡಿ ಗಾಯ್ಸ್ ಬೆಂಗಳೂರಿನ palace. ಮೈಸೂರಲ್ಲೂ palace ಇದೆ. ಶ್ರೀಕಂಠದತ್ತ ರಾಜ ಒಡೆಯರು ಲಾಸ್ಟ್ ರಾಜರಾಗಿರು. ಈಗ ಯದುವೀರ್ ಅವರು ಇದ್ದಾರೆ, ಅವರು ದತ್ತುಪುತ್ರರು. ಸೊ ಬೆಂಗಳೂರು ಅರಮನೆ ಒಂದು ಒಳ್ಳೆ ವ್ಯೂ ಇದೆ ನೋಡಿ, ತ್ರೀ ಸಿಕ್ಸ್ಟಿ ಡಿಗ್ರಿ. ಇದ್ರ ಪುತ್ ಇದ್ರ ಸುತ್ತ ಒಳ್ಳೆ ನೇಚರ್ ಇದೆ. ಇದ್ರ ಸುತ್ತ ನೇಚರ್ ಅಷ್ಟೇ, ಅದು ಬಿಟ್ಟರೆ ಅರಮನೆ palace ಈ ಥರ ಬಂದಿದೆ ಗಾಯ್ಸ್. ಎಷ್ಟು ಸಖತ್ತಾಗಿದೆ ಅಲ್ವಾ ವ್ಯೂ. ಇದು ಬೆಂಗಳೂರಿನ ಅರಮನೆ. ಅದೇ ಅಲ್ಲಿವರೆಗೂ ಗ್ರೀನರಿ ಐತೆ ನೋಡಿ, ಅರ್ಧಕ್ಕವರೆಗೆ ಕರೆಕ್ಟಾಗಿ ಬೆಳೆಸಿ ಗ್ರೀನರಿ ಮೇಂಟೈನ್ ಮಾಡಿದ್ದಾರೆ. ಇನ್ನು ಕಲ್ಲಲ್ಲೇ ಕಟ್ಟಿರುವಂಥದ್ದು. ಮೈಸೂರು ಅರಮನೆನೂ ಸಖತ್ತಾಗಿದೆ ಇದು, ಅದು ಕಂಪೇರ್ ಮಾಡಿದ್ರೆ ಸ್ವಲ್ಪ ಡಲ್ಲೇನೆ ನೋಡಿ. ಇದ್ರ ಸುತ್ತ ನೇಚರ್ ಇದು ಮಾಡಿದ್ದಾರೆ. ಅಲ್ಲೂ ಕೂಡ ಗಾರ್ಡನ್ ಮುಂದ್ಗಡೆ ಮಾಡಿದ್ದಾರೆ ತಾನೆ. ಗಾರ್ಡನ್ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ ಗೈಸ್. ತುಂಬ ಜನ ಫಾರಿನರ್ಸು ಕೂಡ ಬಂದಿದ್ದಾರೆ ಇವತ್ತು ಗೈಸ್. ಇಲ್ಲೊಂದು ಹೂವಿನ ಗಿಡ ಎಷ್ಟು ಸಖತ್ತಾಗೈತೆ ಅಲ್ಲ ನೋಡಿ. ಫೋಟೋ ತೆಗಿಯೋಕ್ಕೆ ಇಲ್ಲಿ ಜಾಸ್ತಿ ಜನ ಮುಗಿ ಬಿದ್ದಿರ್ತಾರೆ. Hi, what's your name? Hi hi. So guys ಅಷ್ಟೇ, ಮೈಸೂರು ಅರಮನೆನೇ ಬೆಟರ್ ಇದಕ್ಕೆ ಕಂಪೇರ್ ಮಾಡಿದ್ರೆ.
ಕರಡಿರ ಗೋವಿಗೆ ವರಟಾಳೆ ವರ ದೇವೇ.
ನಿನ್ನ ಕೇಳಿದಳೆ ವರದೇವೆ, ಹೊತ್ತಳೆ ಸುರದಳ ಬ್ರಹ್ಮ ಶೋಕ ಮಾಡಿದಾಳು.
ಮಾಡಿದಾಳು. ಮಾತೆನ್ನ
ಕೆಳಿದಾಳೆ ವರದೇವೆ,
ಕರಡಿರ ಗೋವಿಗೆ ವರಟಾಳೆ.
ಬಾರಿಸು ಕನ್ನಡ ಡಿಮ್ ಡಿಮವ. ಸೊ ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.